ಸ್ವತಃ ಆದಿಶಂಕರಾಚಾರ್ಯರಿಗೆ ಬಿಡಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಕೂಡ ಬಿಡಲಿಲ್ಲ, ನಾರಾಯಣ ಗುರುಗಳಿಗೂ ಕೂಡ ಬಿಡಲಿಲ್ಲ, ಕೆಂಪೇಗೌಡರಿಗೂ ಬಿಡಲಿಲ್ಲ, ರಾಷ್ಟ್ರಕವಿ ಕುವೆಂಪು ಅವ್ರಿಗೂ ಕೂಡ ಈ ಅವಮಾನ ಅಪಚಾರ ಅನ್ನೋದು ಬಿಡಲಿಲ್ಲ. ಸಾಮಾಜಿಕ ಪರಿವರ್ತನೆ ಮಾಡೋರಿಗೆ ಅಪಚಾರ ಇದ್ದಿದ್ದೇ. ಬರುವಂಥ ದಿನಗಳಲ್ಲಿ ಅವರು ಜೈಲಿಗೆ ಹೋಗೋದು ನಿಶ್ಚಿತ, 100ಕ್ಕೆ 100 ಯಾರಿ ಕುಟುಂಬ ಹೋಗೋದು ನಿಶ್ಚಿತ. ಇದು ಒಂದು ಷಡ್ಯಂತ್ರ, ನಿಜವಾದ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡುವಂಥ ಷಡ್ಯಂತ್ರ ಅಂಥೇಳಿ ಇವತ್ತು ಯಾವ TV channel ಅವರು ಮಾತಾಡ್ತಾ ಇಲ್ಲ. ಯಾರು ನಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಸೋಗು ಹಾಕ್ಕೊಂಡಿದ್ದಾರಲ್ಲ, ಅವ್ರು ಯಾರು ಕೂಡ ಇದನ್ನು ಷಡ್ಯಂತ್ರ ಅಂತ ಹೇಳ್ತಾ ಇಲ್ಲ. ಇವತ್ತಿನ ದಿವಸ ಅಕ್ಟೋಬರ್ 9ನೇ ತಾರೀಕು ಸೌಜನ್ಯ ಪ್ರಕರಣ ಒಂದು ಅತ್ಯಂತ ಕರಾಳ ದಿನ ಇದು. ನಿಜವಾಗಲೂ ಕೂಡ ಇಡೀ ರಾಜ್ಯಕ್ಕೆ ಮತ್ತು ಇಡೀ ಮಾನವ ಸಮಾಜಕ್ಕೆ ಇದೊಂದು ಸೂತಕದ ದಿನ ಇದು. ಹೀಗಾಗಿ ಇವತ್ತಿನ ದಿನ ನಾವು ಯಾರು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಸ್ಫೂರ್ತಿಯಲ್ಲಿ ಹೋರಾಟವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ದಿನ ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ಒಂದು ಪ್ರಾರ್ಥನೆ, ನ್ಯಾಯಕ್ಕೋಸ್ಕರ ಒಂದು ಪ್ರಾರ್ಥನೆ ಮಾಡುವಂತಹ ಒಂದು ಸಂಕಲ್ಪವನ್ನು ನಾವು ಇಟ್ಕೊಂಡಿದ್ವು. ಸುಳ್ಯ ಏನಿದೆ, ಸೌಜನ್ಯ ಹೋರಾಟಕ್ಕೆ ಶಕ್ತಿ ತುಂಬಿದಂತಹ ಒಂದು ಕ್ಷೇತ್ರ ಇದು ಸುಳ್ಯ. ಆಗಲೇ ಹಿರಿಯರು ಹೇಳಿದರು ಒಂದು ಹೆಬ್ಬಾಗಿಲು ಅಂತ ಹೇಳಿ, ಎನ್ ಟಿ ವಸಂತ್ ಅವರು ಒಂದು ಹೆಬ್ಬಾಗಿಲು, ಒಂದು ಸ್ಫೂರ್ತಿ ಕೊಟ್ಟಂತಹ ಒಂದು ಸ್ಥಾನ. ಹೀಗಾಗಿ ಇಲ್ಲೇ ನಮ್ಮ ಮೊದಲನೆಯ ಈ ಒಂದು ಪ್ರಾರ್ಥನೆ ಪ್ರಾರಂಭ ಆಗಲಿ ಅಂಥೇಳಿ ಎಲ್ಲ ಪ್ರಮುಖರು ಕೂಡ ನಾವು ಸೇರಿದ್ವಿ. ನೋಡಿ, 2009 ಯಾವಾಗ ಆ ಸಮಯದಲ್ಲಿ 2012ರಲ್ಲಿ 9ನೇ ತಾರೀಕಿಗೆ ಸಾಯಂಕಾಲ ಮಿಸ್ಸಿಂಗ್ ಆಗ್ತಾಳೆ, ಕಾಣೆ ಆಗ್ತಾಳೆ. ಮರುದಿನ 9 ಗಂಟೆಗೆ ಅವಳ ಶವ ಅವರ ಸಂಬಂಧಿಕರು ನೋಡ್ತಾರೆ. ಆದರೆ ಇವತ್ತು 13 ವರ್ಷದಿಂದ ಇವತ್ತು ಸಾಯಂಕಾಲ, ಅಂದರೆ ಮಿಸ್ಸಿಂಗ್ ಆಗಿ ಒಂದು 4-5 ತಾಸಲ್ಲಿ ರಾತ್ರಿ 10 ಗಂಟೆಗೆ ಇಬ್ಬರು ಕಾನ್ಸ್ಟೇಬಲ್ಗಳು ಸೌಜನ್ಯಾಳ ಮನೆಗೆ ಹೋಗ್ತಾರೆ. ಹೋಗಿ ಅವಳ ನೋಟ್ಬುಕ್ನಲ್ಲಿರುವಂತಹ ಏನು ಒಂದು ಚೀಟಿ, ಅದರಲ್ಲಿ 2 ಫೋನ್ ನಂಬರ್ ಇರ್ತದೆ. ಆ ಚೀಟಿ ಇಬ್ಬರು ಕಾನ್ಸ್ಟೇಬಲ್ ಹರ್ಕೊಳ್ತಾರೆ, ಹರ್ಕೊಂಡು ಅವ್ರ ಜೋಬಲ್ಲಿ ಇಟ್ಕೊಳ್ತಾರೆ. ಹಿಂದೆ ಇದ್ದಂತಹ ಸೌಜನ್ಯಾಳ ಮಾವ ಪುರಂದರಗೌಡರು ಕೇಳ್ತಾರೆ, ಇದಕ್ಕೆ ಯಾಕೆ ಇಟ್ಕೊಂಡಿದ್ರಿ, ಇದು ನಮ್ಮ ಸೌಜನ್ಯಾಳ ಚಿಕ್ಕಪ್ಪನ ನಂಬರ್ ಇದು ಅಂತ ಹೇಳಿದ್ರು ಕೂಡ ಕೇಳೋದಿಲ್ಲ, ಇಟ್ಕೋತಾರೆ. ಅದೇ ಚೀಟಿ ಮರುದಿನ ಅಂದರೆ ನಾಳೆ 9 ಗಂಟೆಗೆ ಏನು ಡೆಡ್ ಬಾಡಿ ಸಿಗ್ತದೆ, ಅದರ ಪಕ್ಕದಲ್ಲೇ ಆ ಚೀಟಿ ಸಿಗುತ್ತೆ. ಹಾಗಿದ್ರೆ ಆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಲು ಅವರೇ ತಾನೇ ಇಟ್ಟಿದ್ದು, ಅಥವಾ ಅವ್ರ ಮುಖಾಂತರನೇ ಹೋಗಿದ್ದು ತಾನೇ? ಇದು ಒಂದು ಷಡ್ಯಂತ್ರ, ನಿಜವಾದ ಅರಿಗಳನ್ನ ರಕ್ಷಣೆ ಮಾಡುವಂಥ ಷಡ್ಯಂತ್ರ ಅಂಥೇಳಿ ಇವತ್ತು ಯಾವ TV channel ಅವರು ಮಾತಾಡ್ತಾ ಇಲ್ಲ. ಯಾರು ನಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಸೋಗು ಹಾಕ್ಕೊಂಡಿದ್ದಾರಲ್ಲ, ಅವ್ರು ಯಾರು ಕೂಡ ಇದನ್ನು ಷಡ್ಯಂತ್ರ ಅಂತ ಹೇಳ್ತಾ ಇಲ್ಲ.
ಸಂತೋಷ್ ರಾವ್ 11ನೇ ತಾರೀಕಿಗೆ ಸಿಗ್ತಾನೆ, ಘಟನೆ ನಡೆದಿದ್ದು ಇವತ್ತು. ಅವನು ಸಿಗೋದು ಯಾವಾಗ? ನಾಡಿದ್ದು. ಅಂದರೆ 2 ದಿನ ಇಲ್ಲೇ ಇರ್ತಾನೆ, ಅಲ್ಲೇ ಧರ್ಮಸ್ಥಳದಲ್ಲಿ ಕೂತಿರ್ತಾನೆ ಯಾರ ಮಾಡಿದವನು. ಇದು ಒಂದು ಷಡ್ಯಂತ್ರ ಅಂತೇಳಿ ಯಾರು ಕೂಡ ನಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತೇಳಿ ಮುಖವಾಡ ಹಾಕ್ಕೊಂಡವರು ದೊಡ್ಡ ದೊಡ್ಡ ಚಾನೆಲ್ನವರು ಯಾರು ಮಾತಾಡ್ತಾ ಇಲ್ಲ. ಅಂದರೆ ಆಚಾರಿಗಳನ್ನು ರಕ್ಷಣೆ ಮಾಡುವುದೇ ಒಂದು ದೊಡ್ಡ ಷಡ್ಯಂತ್ರ ಆಗಿದೆ. ಇವತ್ತು ನಾವು ಏನು ಇದು ನೋಡಿ, ಹೋರಾಟ 13 ವರ್ಷಗಳಾಯಿತು. ಸುಮಾರು ಜನ ಹೇಳ್ತಾರೆ ಇನ್ನೂ ನ್ಯಾಯ ಸಿಕ್ಕಿಲ್ಲ, ಇನ್ನೂ ನ್ಯಾಯ ಸಿಕ್ಕಿಲ್ಲ. ಹೌದು, ನ್ಯಾಯ ಸಿಕ್ಕಿಲ್ಲ. ಆದರೆ ಒಂದು ನಾವೆಲ್ಲರೂ ಗಮನಿಸಬೇಕು, ಕಳೆದ 13 ವರ್ಷಗಳಲ್ಲಿ ಈ ಅತ್ತಾರಿ ಕುಟುಂಬದ ಎಲ್ಲ ಹಗರಣಗಳು ಕೂಡ ಜನಸಾಮಾನ್ಯರ ಮುಂದೆ ಬಂದಿದೆ. ಅವರು ಮಾಡ್ತಾ ಇರುವಂಥ ಮೀಟರ್ ಬಡ್ಡಿ ದಂಧೆ ಯಾರಿಗೂ ಧ್ವನಿ ಎತ್ತಕ್ಕಾಗ್ತಾನೆ ಇರಲಿಲ್ಲ, ಯಾರಿಗೂ ಕೂಡ ಇದು ಅನ್ಯಾಯ ಅಂತರೂ ಕೂಡ ಧ್ವನಿ ಎತ್ತಕ್ಕಾಗ್ತಿರಲಿಲ್ಲ. ಆದರೆ ಈ ಹೋರಾಟದ ಒಂದು ಪ್ರತಿಫಲವಾಗಿ ಹೌದು ಇದೊಂದು ಅನ್ಯಾಯ ಅಂತ ಹೊರಗಡೆ ಬಂತು. ಅಕ್ರಮ ಭೂ ಕಬಳಿಕೆಗಳು, ನಾರಾಯಣ, ಯಮುನಾ, ವೇದವಲ್ಲಿ, ಪದ್ಮಲತಾ ಕೊಲೆಗಳು ಎಲ್ಲವೂ ಕೂಡ ಹೊರಗಡೆ ಬಂದು, ಆನಂತರ ಈ ಚಿನ್ನಯ್ಯ ಇದೇನಿದು ಹೂತಿಟ್ಟ ಶವ ಪ್ರಕರಣದಿಂದ ಇಡೀ ಜಗತ್ತಿಗೆ ಇವರು ಬೆತ್ತಲಾಗಿಬಿಟ್ರು. ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಬಂಗಲೆಗುಡ್ಡೆಯಲ್ಲಿ ಕಡಿಮೆ ಅಂದ್ರೂ ಒಂದು 20ಕ್ಕಿಂತನೂ ಜಾಸ್ತಿ ಸಿಕ್ಕಿದೆ. ಯಾರು ಹೂತಾಕಿದ್ರು ಅದನ್ನ? ಅಂದ್ರೆ ಇವರ ಒಂದು ಏನಿದೆ ಮುಖವಾಡ ಎಲ್ಲವೂ ಕೂಡ ಬಯಲಾಗಿದೆ 13 ವರ್ಷಗಳಲ್ಲಿ. ಅದಕ್ಕಾಗಿ ಹಿರಿಯರು ಹೇಳಿದರು 13 ವರ್ಷ ಬೇಕಾಯಿತು ಅಂತೇಳಿ. ಬರುವಂಥ ದಿನಗಳಲ್ಲಿ ಅವರು ಜೈಲಿಗೆ ಹೋಗೋದು ನಿಶ್ಚಿತ, 100ಕ್ಕೆ 100 ಆರಿ ಕುಟುಂಬ ಹೋಗೋದು ನಿಶ್ಚಿತ. ನಾನು ಒಂದು ಕೇಳ್ತಾ ಇದ್ದೀನಿ ಮಾಧ್ಯಮದವ್ರಿಗೆ, ಈಗ ನಮ್ಮನ್ನು ಆರೋಪಿ ಮಾಡಿದ್ರಲ್ಲಪ್ಪ ನೀವು, ಏನೋ ಬುರುಡೆ ಗ್ಯಾಂಗೋ ಸಂಜೆ ಏನೋದು ಷಡ್ಯಂತ್ರ ಮಾಡಿದ್ರು ಅಂತೇಳಿ ನಾವು ನಿಲ್ಲಿಸಿ ನಿಲ್ಲಿಸಿ ಅಂತ ನಾವು ಹೇಳಬೇಕು. ಆದ್ರೆ ನಾವೇನು ಹೇಳ್ತಾ ಇದ್ದೀವಿ ಇವತ್ತು, SIT ಇನ್ನೂ ಕೂಡ ತನಿಖೆ ಮಾಡಲಿ, ವಿಸ್ತೃತವಾಗಿ ಮಾಡಲಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ಅವರು ಇನ್ನೂ ಒಂದು ವಾರದಲ್ಲಿ ಮುಚ್ಚಿ ಹೋಗ್ಬಿಡುತ್ತೆ, SIT ಬಂದ್ ಮಾಡಿಬಿಡ್ಬೇಕು, SIT ಬಂದ್ ಮಾಡಿಬಿಡ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಯಾಕೆ ಹಗಲು ಕನಸು ಕಾಣಬೇಕು? ನಾವು ಹೇಳ್ಬೇಕು ತಾನೇ ಅದನ್ನ. ನಮ್ಮ ಮೇಲೆ ಇವರು ಆರೋಪ ಮಾಡ್ತಾ ಇದ್ರೆ ನಾವು ಹೇಳ್ಬೇಕು, ಆಯ್ತಪ್ಪ ಮುಚ್ಚಿಬಿಡ್ರಿ ಅಂತೇಳಿ ನಾವು ಹೇಳ್ತಾ ಇಲ್ಲ. ನಾವು ಇನ್ನೂ SITಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಡಬೇಕು, ಸಂಪೂರ್ಣ ಅಧಿಕಾರವನ್ನು ಕೊಡಬೇಕು. ಈ ಕೊಲೆಗಡಕ ಕುಟುಂಬ ಜೈಲಿಗೆ ಹೋಗುವವರೆಗೂ ಕೂಡ SIT ತನಿಖೆ ಆಗಲೇಬೇಕು ಅನ್ನುವಂಥ ಒಂದು ಡಿಮಾಂಡನ್ನು ನಾವು ಮಾಡ್ತಾ ಇದ್ದೀವಿ. ಎಲ್ಲ ಸೌಜನ್ಯ ಹೋರಾಟಗಾರರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ಅಪಚಾರಕ್ಕೆ ಅವಮಾನಕ್ಕೆ ಹೆದರಬೇಡಿ. ಯಾವುದಾದ್ರೂ ಒಂದು ಸಾಮಾಜಿಕ ಬದಲಾವಣೆ ಆಗಬೇಕು ಅಂತ ಹೇಳಿದರೆ ಅಪಚಾರ ಅನ್ನೋದು ಸಹಜ. ಸ್ವತಃ ಆದಿಶಂಕರಾಚಾರ್ಯರಿಗೆ ಬಿಡಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಕೂಡ ಬಿಡಲಿಲ್ಲ, ನಾರಾಯಣ ಗುರುಗಳಿಗೂ ಕೂಡ ಬಿಡಲಿಲ್ಲ, ಕೆಂಪೇಗೌಡರಿಗೂ ಬಿಡಲಿಲ್ಲ, ರಾಷ್ಟ್ರಕವಿ ಕುವೆಂಪು ಅವರಿಗೂ ಕೂಡ ಈ ಅವಮಾನ ಅಪಚಾರ ಅನ್ನೋದು ಬಿಡಲಿಲ್ಲ. ಸಾಮಾಜಿಕ ಪರಿವರ್ತನೆ ಮಾಡೋರಿಗೆ ಅಪಚಾರ ಇದ್ದಿದ್ದೇ, ಈ ಸುಳ್ಳು ಅಪಪ್ರಚಾರ ಇದ್ದಿದ್ದೇ. ಇವತ್ತೇನಾಗಿದೆ, ನಾವು ಸುಳ್ಳಿನ ವಿರುದ್ಧ ಹೋರಾಟ ಮಾಡೋದಂಗಾಗಿದೆ.
ಈ ಯಾರು ಇವರು ಇದಾರ ಅತ್ಯಾಚಾರ ಕುಟುಂಬದ ಅವ್ರು ಇದಾರಲ್ಲ, ಅವರು ಬದುಕಿರೋದೇ ಸುಳ್ಳು ಸುದ್ದಿ ಮೇಲೆ. ಈ ರೋಗಿಗಳಿಗೆ ಮಾತ್ರೆ ಕೊಡ್ತಾರೆ ಗೊತ್ತಾ? ಬೆಳಿಗ್ಗೆ 2 ಮಾತ್ರೆ, ಮಧ್ಯಾಹ್ನ 2 ಮಾತ್ರೆ, ರಾತ್ರಿ ಊಟಕ್ಕಿಂತ 2 ಮಾತ್ರೆ. ಹಂಗೆ ಇವರಿಗೆ ಬೆಳಿಗ್ಗೆ ಎದ್ಕೊಳ್ಳೆ 2 ಸುಳ್ಳು ಸುದ್ದಿ, ಸುಳ್ಳಿನ ಮಾತ್ರೆ, ಮಧ್ಯಾಹ್ನ 2 ಸುಳ್ಳಿನ ಮಾತ್ರೆ, ರಾತ್ರಿ ಮಲಗೋಕ್ಕಿಂತ 2 ಸುಳ್ಳಿನ ಮಾತ್ರೆ, ಒಂದು ದೊಡ್ಡ ಇಂಜೆಕ್ಷನು, ಹೋರಾಟಗಾರರ ಬಂಧನ ಅನ್ನೋದು, ಫಾರಿನ್ ಫಂಡ್ ಅನ್ನೋದು ಒಂದು ಸುಳ್ಳಿನ ಮಾತ್ರೆ. ಇವರು ಗಾಂಜಾ ಮಾರ್ತಿದ್ರು ಜಯಂತ್ ಅನ್ನೋದು ಒಂದು ಸುಳ್ಳಿನ ಮಾತ್ರೆ. ಈಗ ಮತ್ತೆ ಶುರು ಮಾಡಿದ್ದಾರೆ ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅಕ್ರಮ ಶಸ್ತ್ರಾಸ್ತ್ರ, ಅದು ಒಂದು ಸುಳ್ಳಿನ ಮಾತ್ರೆ. ಈ ಸುಳ್ಳಿನ ಮಾತ್ರೆ ಮೇಲೆನೆ ಜೀವಂತಿದ್ದಾರೆ. ಆದರೆ ಈ ಸುಳ್ಳಿಗೋಸ್ಕರ ಯಾರು ಕೂಡ ಭಯ ಪಡಬೇಡಿ. ಹೋರಾಟ ಅಂದ್ರೆ ಇದೆಲ್ಲ ಸಹಜ. ಹಿರಿಯರು ಹೇಳಿದ್ರು ಬಂಧನ ಮಾಡ್ತಾರೆ, ನಾನು ಯಾವಾಗ ಹೇಳಿದೀವಿ, ಇವತ್ತೇ ಬಂಧನ ಮಾಡಿ ರೆಡಿ ಇದೀವಿ ನಾವು. ಈ ಹೋರಾಟಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಎನಿ ಟೈಮ್ ನೀವು ಬಂಧನ ಮಾಡಿ. ನೀವು ನಮ್ಮ ಮನೆಗೆ ಬರೋದು ಬೇಡ ಪೊಲೀಸರು, ನೀವು ಎಲ್ಲಿ ಹೇಳ್ತೀರಿ ಅಲ್ಲೇ ನಾನೇ ಬಂದು ಅರೆಸ್ಟ್ ಆಗ್ತೀವಿ ನಾವು. ಎಷ್ಟು ಬೇಕಾದ್ರೂ ನೀವು ಹೊಸ ಜೈಲು ಕಟ್ಟಿಸ್ರಿ, ನೀವು ನಮ್ಮ ಅಷ್ಟು ಜನ ಜೈಲು ಬರೋ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ. ಹಿಂಗಾಗಿ ಈ ಹೋರಾಟಕ್ಕೆ ಈಗ ಮಹಾಪೂಜೆ ಪ್ರಾರಂಭ ಆಗ್ತಾ ಇದೆ. ಎಲ್ಲರೂ ಕೂಡ ಉತ್ಸಾಹದಿಂದ, ಮತ್ತು ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಮ್ಮ ಮಾರ್ಗದರ್ಶಕರು. ಮತ್ತೊಂದು ಸುಳ್ಳು ಹೇಳ್ತಾರೆ ನಮ್ಮ ಅನಿಲ್ ಹತ್ರ ಅವರು, ನಾವು ಜಗಳಾಡ್ಬಿಟ್ಟುವಂತೆ, ಮಹೇಶ್ ಶೆಟ್ಟರು ನಾವು ಜಗಳಾಡ್ಬಿಟ್ಟು ಅಂತ ಹೇಳಿ. ಒಂದು ತಿಳ್ಕೊಳ್ಳಿ, ನಾವು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇಡೀ ಎಲ್ಲರೂ ಕೂಡ ಒಂದೇ ಗೂಡಿನ ಹಕ್ಕಿಯಂತೆ ಇದ್ದೇವೆ, ಜೇನುಗೂಡಿನಂತೆ ಒಗ್ಗಟ್ಟಾಗಿದ್ದೇವೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಮಾರ್ಗದರ್ಶನದಲ್ಲಿ ಹೋರಾಟಕ್ಕೆ ಜಯ ನಿಶ್ಚಿತ. ಇದು ಮಾತ್ರ ನಾಳೆ ಒಂದು ದಿನ ಇತಿಹಾಸ ಬರೆದಾಗ ಎಲ್ಲರಿಗೂ ಕೂಡ ಗೊತ್ತಾಗತ್ತೆ ಏನೇನು ಷಡ್ಯಂತ್ರ ಏನೇನು ಎಲ್ಲರಿಗೂ. ಈಗ ಒಂದು ವೇಳೆ ಷಡ್ಯಂತ್ರ ಆಗಿದ್ರೆ ಇಷ್ಟೊತ್ತಿಗೆ ನಾವು ಮುನ್ನ ಬಿಡ್ತಾನೆ ಇರಲಿಲ್ಲ. ಫಾರಿನ್ ಫಂಡ್ ಎಲ್ಲೇ ಸಿಕ್ತು? ಒಂದೇ ಒಂದು ರೂಪಾಯಿ ಫಾರಿನ್ ಫಂಡ್ ಸಿಗಲಿಲ್ಲ. ಹಿಂಗಾಗಿ ಯಾರು ಕೂಡ ಅಧೀರರಾಗಬೇಡಿ. ಅವಮಾನ ಅಪಮಾನ ಇರೋದೇ. ಆ ಫೇಕ್ ನ್ಯೂಸ್ನಲ್ಲಿ ಬರಿತಾ ಇದ್ದಾರೆ ಒಬ್ಬ ಯಾವನೋ ನವೀನ್ ಗೌಡ್ರು ಅಂತೇಳಿ. ನವೀನ್ ಗೌಡ್ರಲ್ಲ, ಇದೇ ನಿಶ್ಚಲ್ ಜೈನ ಅವನ ಪಟಾಲಂ ಬರಿತಾ ಇರುವಂತ ಆ ಏನೋ ಒಂದು ಸುಳ್ಳು ಫೇಕ್ ಅಕೌಂಟಲ್ಲಿ ಬರಿತಾ ಇರ್ತಾರೆ. ನಿಜವಾದ ಭಕ್ತರು, ನಿಜವಾದ ಹಿಂದೂಗಳು ಯಾವತ್ತಿಗೂ ಕೂಡ ಗಳನ್ನ ಸಪೋರ್ಟ್ ಮಾಡಿಲ್ಲ, ಯಾವತ್ತಿಗೂ ಕೂಡ ಬೆಂಬಲ ಕೊಡೋದಿಲ್ಲ. ಇವರೇ ಒಂದು 10-10 15 ಫೇಕ್ ಅಕೌಂಟ್ ಮಾಡಿ ಏನೇನೋ ಸುಳ್ಳು ಸುದ್ದಿ ಮಾಡ್ತಾ ಇದ್ದಾರೆ. ಅದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ. ಗಟ್ಟಿಯಾಗಿ ಏಕಶಿಲೆಯಾಗಿ ಹೋರಾಟವನ್ನು ಮುಂದೆ ನಡೆಸ್ಕೊಂಡು ಹೋಗಿ. ಈ ಸೌಜನ್ಯ ಅನ್ನುವಂಥ ಶಕ್ತಿ ಆ ಯಾರಿಗಳನ್ನ ಖಂಡಿತ ಬಿಡುವುದಿಲ್ಲ. ಅದು ಒಂದು ಶಕ್ತಿ, ಚಾಮುಂಡೇಶ್ವರಿ ಶಕ್ತಿಯಾಗಿ ಇವತ್ತು ಇಡೀ ರಾಜ್ಯಾದ್ಯಂತ, ಇಡೀ ಜಗತ್ತಿನಾದ್ಯಂತ ಅದು ಪಸರಿಸ್ತಾ ಇದೆ. ಹಿಂಗಾಗಿ ಎಲ್ಲರೂ ಸೇರಿ ಈ ಹೋರಾಟಕ್ಕೆ ಭಾಗಿಯಾಗಿ ಇನ್ನೂ ಹೆಚ್ಚಿನ ಜನ, ಇದಕ್ಕೆ ಜಾತಿ ಭೇದ ಭಾವ ಇಲ್ರಿ, ಸಿದ್ಧಾಂತ ಎಲ್ಲ ಗಡಿಯನ್ನ ಮೀರಿದಂತಹ ಹೋರಾಟ ಇದು. ಅದರ ಸಲುವಾಗಿ ಅನೇಕ ನಮ್ಮ ಯೂಟ್ಯೂಬರ್ಗಳು ಜೊತೆ ಕೊಟ್ಟಿದ್ದಾರೆ, ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ವಿಶೇಷವಾಗಿ ಸುಳ್ಯ ತಾಲೂಕಿನ ಪ್ರತಿಯೊಬ್ಬ ಜನರಿಗೂ ಕೂಡ ಸೌಜನ್ಯ ಹೋರಾಟ ಸಮಿತಿಯಿಂದ ನಾನು ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Justice for justice for justice for justice for. ನಮಸ್ತೆ.